ಹನುಮಂತ ಸ್ವಾಮಿ ಭಗವಂತ, ನೀನೇ ಕಾಪಾಡಪ್ಪ ಎಲ್ರೂ.
ನಾನಿರುವುದೇ ನಿಮಗಾಗಿ.
ಓಕೆ, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Mister K thirteen YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು W M D ಅಂದರೆ ವರ್ಲ್ಡ್ ಮೋಟಾರ್ ಸೈಕಲ್ ಡೇ ಪ್ರಯುಕ್ತ ಒಂದು ಬೈಕರ್ಸ್ ಈವೆಂಟ್ ಇದೆ. ಲೊಕೇಶನ್ ಬಂದು ಪ್ಯಾಲೇಸ್ ಗ್ರೌಂಡ್ ಹತ್ರ ಅನಿಸುತ್ತೆ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ ಗುರು. ರಿಜಿಸ್ಟರ್ ಮಾಡಿದ್ಮೇಲೆ ನಾನು ಲೊಕೇಶನ್ನೇ ನೋಡಿಲ್ಲ. ಫಸ್ಟು ನಾನು ಯಲಚೇನಹಳ್ಳಿ ಮೆಟ್ರೋ ಹತ್ರ ಹೋಗ್ತಾ ಇದ್ದೀನಿ. ನಮ್ಮ ರೋಹಿತ್ ಅಣ್ಣ ಅಲ್ಲಿ ಬರ್ತೀನಿ ಇಂಡಿಯಾನೆ, ಅವನು ಮತ್ತು ಇನ್ನೂ ಸುಮಾರು ಜನ ಬಾಯ್ಸ್ ಯಾರು ಬರ್ತಾರಂತೆ. ಎಲ್ಲರೂ ಒಟ್ಟಿಗೆ ಹೋಗ್ತೀವಿ. ಬನ್ನಿ, ಡೈರೆಕ್ಟ್ ಅಲ್ಲಿಗೆ ಅಲ್ಲೇ ಸಿಗ್ತೀನಿ. ಸರ್ ಸರ್ ನೀವು ಶ್ರೀ ಅಲ್ವಾ? ನೀವು ಶ್ರೀ ಅಲ್ವಾ ಸರ್? ಸರ್ ನಾನು ನಿಮ್ಮ ಅಭಿಮಾನಿ, ಒಂದು ಫೋಟೋ ಕೊಡಿ ಸರ್.
ಬುರುಡೇ ಬುರುಡೇ.
ಅಲ್ಲ ಗುರು, ನಾವು ಬೈಕರ್ ಇವೆಂಟ್ಗೆ ಬಂದಿದ್ದೀವ ಇಲ್ಲ ವೆಡ್ಡಿಂಗ್ ಇವೆಂಟ್ಗೆ ಬಂದಿದ್ದೀವ?
ಯಾವಾನಿ ಗೊತ್ತು.
ಬ್ರೋ ಆರಾಮ? ಹೇಗಿದ್ದೀರಾ? ಹೆಂಡತಿ ಮಕ್ಕಳೆಲ್ಲ ಆರೋಗ್ಯನಾ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಏ ನಿಮ್ಮ ಮನೆ? ಓ ಯಾರೋ ಅವ್ರೆ. ಹೋಗಲ್ಲಿ ಇದು ಕೊಡ್ತಾರೆ ಹಾಕಬಾ. ನಿಂದು ಯಾವುದು ಟೂ ನೈಂಟಿ ನೈನಾ? ನೀನು ನಮ್ಮ ಜೊತೆ ಅಲ್ಲ ಹೋಗು, ನೀವೆಲ್ಲ ಹೈ ಕ್ಲಾಸು.
ನೀವೇನ್ ಬಿಡ್ರಿ ಸೌಕಾರ ಮಂದಿ.
ನಿಜ ಹೇಳು, ನೀನು ಆಫ್ ರೋಡಿಂಗ್ ನೋಡ್ತಾ ಇದೆಯಾ ಬೇರೆ ಏನೋ ನೋಡ್ತಾ ಇದೆಯಾ ಅಂತ? ನೀನು ಆಫ್ ರೋಡಿಂಗ್ ನೋಡ್ತಾ ಇಲ್ಲ ಕಣ, ನಾನು ಬೇಕಂದ್ರೆ ಬೇರೆದೇ ನೋಡ್ತಾ ಇರೋದು. ಸ್ಟಂಟ್ ಮಾಡ್ತಾರೆ ಅನ್ಸುತ್ತೆ ಇಲ್ಲಿ. ಅಪಾಚಿ ಗಾಡಿ ಸ್ಟಂಟ್ಗೆಲ್ಲ ಅಪಾಚಿನೇ ಅಲ್ವಾ? ಸಖತ್ ಗಾಡಿ. ಇಬ್ರು ನಿಮ್ಮ ಹೆಸರು ಹೇಳ್ಬಿಡಿ ಹೆಂಗೆ.
ನಾನು ಮುಖೇಶ್.
ಬರ್ತಾ ಬರ್ತಾ ನಾನು ಜಗ್ಗೇಶ್ ಅಣ್ಣ ಆಯ್ತಾ ಇದ್ದೀನಿ ಮೋಟೋ ವ್ಲಾಗಿಂಗಲ್ಲಿ, ಬರೀ ಡಬಲ್ ಮೀನಿಗಳು ಹಾಕೊಂಡು ಹಾಕೊಂಡು.
No comments, no comments.
ಬಾ ಇಲ್ಲಿಂದ ಗಾಡಿ ನೋಡ್ಕೊಂಡು, ಗಾಡಿ ಒಂದೊಂದಾಗಿ ನೋಡ್ಕೊಂಡೋಣ ಬರ್ರೋ, ಗಾಡಿ ನೋಡ್ಕೊಂಡೋಣ. ಏನಲ್ಲ ಕೋಸಂಬರಿ ಕೊಡ್ತಾವ್ರಂತ.
Hi bro.
ಹಾಂ ಹಾಯ್.
ಹೇಗೆ ಅನಿಸ್ತಾ ಇದೆ ನಿಮಗೆ W M D ಬಂದಿದ್ದೀರಾ?
ತುಂಬ ಬಿಸಿಲು ಬಟ್ ಚೆನ್ನಾಗಿದೆ, ಒಳ್ಳೊಳ್ಳೆ ಗಾಡಿ, ಹಳೆ ಹಳೆ ಗಾಡಿಗಳು ಕಾಣ್ತಾ ಇದೆ. ಹಾ ಹಾ ಹಾ, ಸಖತ್ ಗಾಡಿ. ಓ ಜೋರಾಗಿ ಜೋರಾಗಿ ಕೇಳಿಸ್ತಿಲ್ಲ. ಆ ಹಾ
ಆನಂದ ಪರಮಾನಂದ.
ಚೆನ್ನಾಗಿದೆ ಗಾಡಿ. ಅವರು ಎಲ್ ಎಂತೆಂತ ಅಯ್ಯೋ
ನಾನು ಶಾಕ್ ಆದೆ ಫಸ್ಟ್.
ಏನು ಹಿಂಗೈತೆ?
ನಾನು ಇಂಡಿಯನ್ ಅನ್ಕೊಂಡೆ ಫಸ್ಟು.
ಅಯ್ಯೋ ಅಯ್ಯೋ ಸಖತ್ತಾಗೈತೆ.
ನಾನು ಫಸ್ಟ್ ಇಂಡಿಯನ್ ಅನ್ಕೊಂಡೆ.
ಇದು ನೋಡ್ತಿದ್ರೆ ನಂಗೆ ರವಿಚಂದ್ರನ್ ಅವ್ರ ಒಂದು ಫಿಲಮಲ್ಲಿ ಓಡಿಸ್ತಾರಲ್ಲ ಆ ಥರ ಗಾಡಿ ಫೀಲ್ ಆಗ್ತೈತೆ.
ನೋಡಕ್ಕಾಯ್ತಲ್ಲ, ಗಾಗಲ್ಸ್ ತೆಗೀರಿ.
Emotional damage.
ಹೇ ಹೇ ಹೇಗಿದ್ದೀರಾ? ಸೆಲ್ಫಿ ಬೇಕಾ? ಸೆಲ್ಫಿ ಬೇಕಾ? ಓಕೆ ಓಕೆ, ಹಾಯ್ ಹಾಯ್. ಇರ್ಲಿ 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 ಇರ್ಲಿ. ಅಯ್ಯೋ ಸಾಕು ಸಾಕು, ಚುಚ್ತಾ ಇದೆ. ನಿನಗೆ ಯಾಕ್ಲ ಇದು? ನೀನ್ ನಾರ್ಮಲ್ ಆಗಿದ್ರೆ ತಡೆಯಕ್ಕಾಗೋದಿಲ್ಲ, ಇದನ್ನೆಲ್ಲ ಕುಡಿದ್ರೆ ಹೆಂಗೆ?
ಲವ್, ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ.
ಇದು ಹೆಂಗೈತ್ ನೋಡ್ರಿ. ಏ ಏನ್ ಮಿಕ್ಸ್ ಲೂ, ಸ್ವಲ್ಪ ನೀರ್ ಹಾಕೋ, ಸ್ವಲ್ಪ ಸ್ವಲ್ಪ ನೀರ್ ಹಾಕೋ, ನೀರ್ ಹಾಕೋ. ಲೋ ಸಿಕ್ ಸಿಕ್ಕಿದ್ದೆಲ್ಲ ಮಿಕ್ಸ್ ಮಾಡ್ಬೇಡಿ ಕಣ್ರು, ಹೋಗ್ಬಿಡ್ತೀರಾ. ನಂದ ಸ್ವಲ್ಪ ಮಿಕ್ಸ್ ಮಾಡ್ಲಾ? ಹಾ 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 ನನ್ಗೆ ಯಾರು ಗಿಫ್ಟ್ ಕೊಡ್ಸೋರಿದ್ರೆ ಕೊಡ್ಸ್ಬೋದು, ತೊಂದರೆ ಇಲ್ಲ. ಸೈಕಾಗಿದೆ, ತಗೊಂಡ್ರಿ ತಗೋಬೋದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ತೆಗೆ ತೆಗೆ, ನೋಡಕ್ಕಾಯ್ತಲ್ಲ, ತೆಗೆಲೈ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಎಷ್ಟು? ಓ, ನಮ್ಮ ಅಪ್ಪಂಗೆ ಹೇಳೋ ಒಂದು ಜಮೀನು ಮಾಡಿಸ್ಬೇಕಾಯ್ತದ ನಾನು. ಹಾ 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 ಇದು ಇದು ಏನು ರೆಡಿ ಮಾಡೋರು, ಟ್ರ್ಯಾಕಿಗೆ ರೆಡಿ ಮಾಡೋರಲ್ವ? ಸಖತ್ತಾಗೈತೆ. ಹಾಂ, ಚೆನ್ನಾಗೈತೆ ಮಗ.
ಓಸಿ ಗಾಡಿ ಪೋಸ್ ನೋಡು.
ಒಂದು ಹಯಾಬುಸಾ, ಒಂದು ಎಸ್ ತೌಸಂಡ್ ಆರ್ ಆರು, ಒಂದು ಹಾರ್ಲೆ ಡೇವಿಡ್ಸನು, ಡುಕಾಟಿ, ಅದು ಮಲ್ಟಿಸ್ಟ್ರಾಡ್ ಅನ್ಸುತ್ತೆ. ಅಲ್ಲಿ ಝೆಡ್ ಎಕ್ಸ್ ಟೆನ್ ಆರ್ ಒಂದಿದೆ, ಅದ್ರ ಪಕ್ಕ ಇರೋದು ಝೆಡ್ ಎಕ್ಸ್ ಟೆನ್ ಆರ್, ಎರಡು ಝೆಡ್ ಎಕ್ಸ್ ಟೆನ್ ಆರ್. ಆಹಾ ಹಾ, ಸಖತ್ತಾಗೈತೆ ಗುರು, ಫುಲ್ ಸ್ವರ್ಗ ಸ್ವರ್ಗ ಬೈಕರ್ಸ್ಗಳಿಗೆ. ಭಯಾನಕ ಐತ್ ಗುರು ಎಲ್ಲ. ಯಾವ್ದದು ಬೈಕು? ಯಾವ್ದು? ಆರ್ ತ್ರೀ. ನೋಡೋಣ ಬಾ. ನೋಡಿಲಿ ನಮ್ಮ ಇವರು ಜಿ ಟಿ ಹಿಮಾಲಯನ್. ಜಾಸ್ತಿ ಬಂದಾಗ ಇಲ್ಲಿ ಕಾಣಿಸೋದು ಈ ಅಡ್ವೆಂಚರ್ ಬೈಕು ಇಲ್ಲ ಸೂಪರ್ ಬೈಕಿಗೆ ಜಾಸ್ತಿ ಇದಿದೆ ಅನಿಸುತ್ತೆ ಅಲ್ವಾ? ಏನಾಯ್ತು ಗುರು, ಏನೇನು ಟೀ ಶರ್ಟ್ ಗೀ ಶರ್ಟು ಎಲ್ಲ ಇಟ್ಬಿಟ್ಟವ್ರೆ. ರೈಡಿಂಗ್ ರಿಲೇಟೆಡ್ ಏನೇನು ಬೇಕೋ ಅದೆಲ್ಲ ಇದೆ ಆಲ್ಮೋಸ್ಟ್ ಇಲ್ಲಿ. ಹ್ಞೂ, ಹೆಂಗೆ ಹತ್ತಕ್ಕಾಯ್ತದ ಇದನ್ನ ನಾವು ಹತ್ತೋದು ಹೆಂಗೆ ಅಂತ. ಇದು ಸೆಲ್ಫೇ ಇಲ್ಲ ಬ್ರೋ, ಇದಕ್ಕೆ ಸೆಲ್ಫ್ ಇಲ್ಲ. ಹ್ಞೂ, ಸೈಕಾಗಿದೆ. ಫಿಫ್ಟಿ. ಏನಾಯ್ತು ಗುರು? ಅಬ್ಬಾ, ಜೀವನದಲ್ಲಿ ಈ ಥರ ಒಂದು ಗಾಡಿ ತೊಗೊಂಬಿಟ್ರೆ ಸಾಕು, ಸಾರ್ಥಕ.
ಸಿಕ್ಸ್ ಆರ್ ಸಾಕು, ಟೆನ್ ಆರ್ ಎಲ್ಲ ಬೇಡ, ಮೇಂಟೈನ್ ಮಾಡೋಕ್ಕಾಗಲ್ಲ.
ನಾ ಝೆಡ್ ನೈನ್ ಹಂಡ್ರೆಡ್ ಸಾಕು, ಝೆಡ್ ನೈನ್ ಹಂಡ್ರೆಡ್ ಸಾಕು ನಮಗೆ. ಕೈ ಹಾಕಿ.
ಏನಿದು? ಅಯ್ಯೋ, ಆ, ಇದು ನೋಡೋಣ ಬಾಪ. ಇದು ಇದು ಬೆಂಕಿ ಗಾಡಿ. ಏನು ಎಕ್ಸಾಸ್ಟಾ? ಓಯ್, ಹ್ಞೂ ಹ್ಞೂ ಆನ್ ಮಾಡಕ್ಕೆ ಹೇಳ್ರಿ. ಆನ್ ಮಾಡಂಗಿಲ್ವಾ? ಕೂರ್ಬೋದಾ? ಒಂದಲ್ಲ ಒಂದಿನ ಗಾಡಿ ತಗೊಂಡೇ ತಗೊಂಡೆ ತಿನ್ಕೊಳ್ಳ. ಹಾಂ, ತಗೊಂಡೇ ತಗೋ ತಿನ್ಕೊಳ್ಳ.
ಕಾದಿರುವೆ ನಿನಗಾಗಿ.
ಸುಮ್ಮಿರು, ಇಲ್ಲಿ ಚೆನ್ನಾಗಿತ್ತು. ಫುಲ್ ಫುಲ್ ಅಲ್ಲ? ಹಾಂ, ಬಿಸಿ ರಕ್ತ ಕಳ್ಳ. ನಾನು ಅದಕ್ಕೆ ಬಂದಿದ್ದು, ಬರಲಿ.
ಛೀ! ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಹಾಂ, ಬರಲಿ ಬರಲಿ. ಆ ಆಯ್ತಾ ಇಲ್ಲ ಅಣ್ಣಂಗೆ. ನಾನು ನಾನೇ ಹೋಯ್ತೀನಿ, ನಾನು ಹೋಯ್ತೀನಿ. ಹಾಂ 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 ಉಯ್ಯು ಉಯ್ಯು ಉಯ್ಯು. ಅದು ಮಾಡೋಕ್ಕೆ ಎರಡೆರಡು ಇರ್ಬೇಕು ಎಕ್ಸ್ಟ್ರಾ. ಆ ಕಡೆಯಿಂದ ಈ ಕಡೆ, ಆ ಕಡೆಯಿಂದ ಈ ಕಡೆ ಹೋಯ್ತಾನೆ ಅವರೆಲ್ಲ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಏರ್ ಕಮ್ಮಿ ಇರ್ಬೇಕಾ ಪ್ರೆಷರು? ಪೆಟ್ರೋಲ್ ಖಾಲಿ ಆಯಿತು ಅಲ್ವಾ, ಅದಕ್ಕೆ ಆಫ್ ಆಗಿದ್ದು.
ಭೂಮಿ ಯಾಕೆ ತಿರುಗುತ್ತೈತೆ?
ಇದೆಷ್ಟು ಹೇಳು ಕನ್ನಡಕ ಹಾಕೊಂಡು.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಅಯ್ಯೋ ಗುರು, ಬಾ ಗುರು ಬ್ರ. ಏ ಇಲ್ಲಿ ಇಲ್ಲಿ
ಯಾರವನು?
ಜೈ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.